ಮನಸ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಈಗ ನಮ್ಮ ಶ್ರೀಯುತ ವಿನಯ್ ಗುರೂಜಿ ಅವರು ಆಶೀರ್ವಚನವನ್ನ ನೀಡಬೇಕು ಅಂತ ಕೇಳ್ಕೊಳ್ತೇನೆ.
ನಾನು ಸುಮಾರೊತ್ತು ವಯಲಿನ್ ಇಲ್ಲ ನಂದು ಇವತ್ತು, ಯಾಕಂದ್ರೆ ನೀವೆಲ್ಲ ಜೋಶಲ್ಲಿ ಕಾಯ್ತಾ ಇರೋದು ನಿಮ್ಮ ಡಿ ಬಾಸಿನ ಸೆಲೆಬ್ರೇಷನಿಗೆ. ಸೊ ಅದು ನಂಗೂ ಅರ್ಥ ಆಗುತ್ತೆ. ಆದ್ರೂ ಮ ಸಂಪ್ರದಾಯವಾಗಿ ಎರಡು ಮಾತಾಡ್ಬೇಕು, ಮಾತಾಡ್ತಾ ಇದ್ದೀನಿ. ಒಂದು, ಇವತ್ತು ಜ್ಞಾನಕ್ಕೊಂದು ಸಮುದ್ರ ಅಂದ್ರೆ ನಮ್ಮ ನಿರ್ಮಲಾನಂದರು, ಪ್ರೇಮಕ್ಕೊಂದು ಸಮುದ್ರ ಅಂದ್ರೆ ನಮ್ಮ ಶೇಖರ ಸ್ವಾಮೀಜಿಗಳು, ಮತ್ತೆ ಸೇವೆಗೊಂದು ಸಮುದ್ರ ಅಂತ ಹೇಳಿದ್ರೆ ನಮ್ಮ ಸುತ್ತೂರಿನ ಸ್ವಾಮಿಗಳು, ಮಮತೆಗೊಂದು ಸಮುದ್ರ ಅಂದ್ರೆ ನಿಮ್ಮ ಸುಮಲತಾ ಅಮ್ಮ ಇಲ್ಲೇ ಇದ್ದಾರೆ. ಹಾಗೆ ಕಲೆಗೊಂದು ಸಮುದ್ರ ಅಂದ್ರೆ ನಿಮ್ಮ Dboss ಅವ್ರ ಹಿಂದೆ ನಿಂತಿದ್ದಾರೆ. Darshan ಅವ್ರ ಬಗ್ಗೆ ಇಲ್ಲಿ ಇಲ್ಲೆಲ್ಲ ಸ್ವಾಮೀಜಿ ಇದ್ದಾರೆ. ನಾನು ಸ್ವಾಮೀಜಿ ಅಷ್ಟು ದೊಡ್ಡ ಮಟ್ಟಕ್ಕಿನ್ನೂ ಹೋಗಿಲ್ಲ. ಈಗೊಂದು ನಮಸ್ಕಾರ ಮಾಡಿದ ಕಾರಣ ಇಷ್ಟೇ, ಮಂಡ್ಯ ಪ್ರತಿ ವರ್ಷ ಒಂದು ಎಂಟು ಸಲ ನಾನು ಇಲ್ಲಿಗೆ ಕಾಕ್ತಾಳೀಯವಾಗಿ ಯಾವುದೋ ಪ್ರೋಗ್ರಾಮಿಗೆ ಬಂದು ಹೋಗ್ತಾ ಇರ್ತೀನಿ. ಮಂಡ್ಯದವ್ರ ಮನಸ್ಸಲ್ಲಿ ಮಮತೆ ಮತ್ತೆ ಮಮತೆ ಎಷ್ಟುಂಟು, ಮೋಸ ಇಲ್ಲದ ಮನಸ್ಸು ನಿಮ್ದು. ಅದಕ್ಕೆ ನಮಸ್ಕಾರ ಮಾಡಿ ಇಲ್ಲಿ ಕೂತ್ಕೊಂಡೆ. ಈ ಮಂಡ್ಯದಲ್ಲಿ ಬೆಳೆದ ಹುಡುಗರಲ್ಲಿ ಈ ಡ್ಯುಯಾಲಿಟಿ ಇರಲ್ಲ. ಮೈಸೂರು ಮಂಡ್ಯದ ಸ್ಪೆಷಾಲಿಟಿ ಅದು Darshan ಆಗ್ಬೋದು ಅಥವಾ ಅಂಬರೀಷ್ ಅವರ ಮಗ ಅಭಿಷೇಕ್ ಆಗ್ಬೋದು. ಹಿ ಅವನ ಹತ್ರ ಡ್ಯುಯಾಲಿಟಿ ನಾನು ಇವತ್ತಿನ ತನಕ ನೋಡ್ಲಿಲ್ಲ. ಆ ಮತ್ತೆ ಇಲ್ಲಿ ಎದುರುಗಡೆ ಕೂತಿದ್ದೆಲ್ಲ ನನ್ನ ಫ್ಯಾಮಿಲಿಯ ಗೆಟ್ ಟುಗೆದರ್. ಪ್ರಜ್ವಲ್ ದೇವರಾಜ್ ಆಗ್ಲಿ, ಧನ್ವೀರ್ ಆಗ್ಲಿ, ಶರಣ್ ಆಗ್ಲಿ, ಚಿಕ್ಕಣ್ಣ ಆಗ್ಲಿ. ಒಬ್ಬ Actor ಹತ್ರ ಒಂದ್ ಸ್ವಲ್ಪ ನಿಮ್ಮ ವಿಷಲ್ ಸ್ವಲ್ಪ ಕಮ್ಮಿ ಮಾಡಿದ್ರೆ ಹೇಳೋದ್ ಕೇಳುತ್ತೆ ಅನ್ಕೊಳ್ತೀನಿ. ನಾವೆಲ್ಲ ನಿಮ್ಮ ಹೀರೋವನ್ನ ಸೆಲೆಬ್ರೇಟ್ ಮಾಡ್ತೀರಿ, ಆದ್ರೆ ಅಭಿಮಾನಿಗಳನ್ನ ದೇವರು ಅಂತ ಹೇಳಿ ಮನಸ್ಸಿಂದ ಭಾವಿಸಿ ಅವರ ಖುಷಿಯನ್ನ ಸೆಲೆಬ್ರೇಟ್ ಮಾಡೋದು ನಿಮ್ಮ Dboss ಇಂದ ನೀವು ಕಲ್ತ್ಕೊಳ್ಬೋದು. ಒಂದು ಸಣ್ಣ ಎಕ್ಸಾಂಪಲ್ ಏನು ಅಂದ್ರೆ, ಮೊನ್ನೆ ಬರ್ಡೇ ವಿಜುವಲ್ಸ್ ಎಲ್ಲ ನೋಡಿರ್ಬೇಕು ನೀವು ಯೂಟ್ಯೂಬಲ್ಲಿ. ಈ ಬಲಗೈ ಪಾಪ ಫ್ರಾಕ್ಚರ್ ಆಗಿತ್ತು, ನೋವಾಗಿತ್ತು. ಆ ಫ್ರಾಕ್ಚರ್ ಇದ್ರು ಪ್ರತಿಯೊಬ್ಬರನ್ನು ಮಾತಾಡಿಸ್ತಾ ಕೈ ಕೊಡ್ತಾ ಇದ್ರು.